Hello everyone, welcome to my channel Job Updates Kannada. ರೀಸೆಂಟಾಗಿ ಒಂದು ಜಾಬ್ ನೋಟಿಫಿಕೇಷನ್ ಬಂದಿದೆ, ಅದು ಯಾವುದಂತ ನೋಡೋಣ. ನೇಮಕಾತಿ ಇಲಾಖೆ ಯಾವುದಂತ ಹೇಳಿದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ Chitradurga, Women and Child Development Chitradurga. ಇದರಲ್ಲಿ ಟೋಟಲ್ ಎರಡು ನೂರ ಐವತ್ತೇಳು ಹುದ್ದೆಗಳು ಖಾಲಿ ಇವೆ. ಅದರಲ್ಲಿ ವರ್ಕರ್ ಆ್ಯಂಡ್ ಹೆಲ್ಪರ್ಸ್, ಕಾರ್ಯಕರ್ತೆ ಮತ್ತು ಅಂಗನವಾಡಿ ಸಹಾಯಕಿ, ಟೋಟಲ್ ಬಂದುಬಿಟ್ಟು ಎರಡು ನೂರ ಐವತ್ತೇಳು ಹುದ್ದೆಗಳು ಖಾಲಿ ಇವೆ. ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಆನ್ಲೈನ್ ಮೂಲಕ ಅರ್ಜಿಯನ್ನು ಫಿಲ್ ಮಾಡಬಹುದು. ಹಾಗಾದರೆ ವಿದ್ಯಾರ್ಹತೆ ಏನಿರಬೇಕು ಈ ಜಾಬ್ಗೆ ಅಂದರೆ, ಅಂಗನವಾಡಿ ಕಾರ್ಯಕರ್ತೆ ಅಂದರೆ ಅಂಗನವಾಡಿ ಟೀಚರ್ಗೆ ಅಪ್ಲೈ ಮಾಡಬೇಕಂದ್ರೆ ಅವ್ರ ಕ್ವಾಲಿಫಿಕೇಷನ್ ಬಂದುಬಿಟ್ಟು second year P U C pass ಆಗಿರಬೇಕು ಮತ್ತು ಟೆಂತಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಭಾಷೆ ಕಂಪಲ್ಸರಿಯಾಗಿ ಓದಿರಬೇಕು. ಮತ್ತು ಅಂಗನವಾಡಿ ಸಹಾಯಕಿ ಅಂದರೆ ಅಂಗನವಾಡಿ ಹೆಲ್ಪರ್ ಅವ್ರ ಕ್ವಾಲಿಫಿಕೇಷನ್ ಬಂದುಬಿಟ್ಟು ಟೆಂತ್ ಪಾಸ್ ಆಗಿರಬೇಕು ಅಷ್ಟೇ. ಏಜ್ ಲಿಮಿಟ್ ನೋಡೋದಾದರೆ ಮಿನಿಮಮ್ ಹತ್ತೊಂಬತ್ತು ವರ್ಷ ಇರಬೇಕು ಮತ್ತು ಮ್ಯಾಕ್ಸಿಮಮ್ ಅಂದರೆ ಮೂವತ್ತೈದು ವರ್ಷ. ಮೀಸಲಾತಿ ಅನುಗುಣವಾಗಿ ಸಡಿಲಿಕೆ ನೀಡಲಾಗುತ್ತದೆ ಅಂತ ಹೇಳಿದ್ದಾರೆ ಅವರು. ಈ ಜಾಬ್ನ ಆಯ್ಕೆ ಪ್ರಕ್ರಿಯೆ ನೋಡೋದಾದರೆ ಇದಕ್ಕೆ ಯಾವುದೇ ತರಹದ ಲಿಖಿತ ಪರೀಕ್ಷೆ ಇರೋದಿಲ್ಲ, ದೈಹಿಕ ಪರೀಕ್ಷೆ ಇರಲ್ಲ. Only on the basis of merit list, ಅಂದರೆ ಎಕ್ಸ್ ನೀವು ತಗೊಂಡಿರುವಂಥ ಅಂಕಗಳ ಆಧಾರದ ಮೇಲೆ. ಅದರಲ್ಲಿ ಸ್ಪೆಷಲ್ಲಿ ವಿಧವೆ, ಹ್ಯಾಂಡಿಕ್ಯಾಪ್ ಆ್ಯಂಡ್ ಆ್ಯಸಿಡ್ ಅಟ್ಯಾಕ್ ಈ ಥರದ ಯಾವುದೇ ಅಂಶಗಳು ಕಂಡು ಬಂದಲ್ಲಿ ಅವರಿಗೆ ಮೊದಲನೇ ಆದ್ಯತೆ ನೀಡಲಾಗುತ್ತದೆ. ಈಗ ಅಪ್ಲಿಕೇಶನ್ ಹೇಗೆ ಸಲ್ಲಿಸೋದು ಅಂತ ನೋಡೋದಾದರೆ, ಅಧಿಕೃತ ವೆಬ್ಸೈಟ್ ಪ್ರವೇಶಿಸಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇದಕ್ಕೆ ಯಾವುದೇ ಎಕ್ಸಾಮ್ ಫೀಸ್ ಇರಲ್ಲ ಅಂತ ಹೇಳಿದೆ ಆಗಲೇ, ಆ್ಯಂಡ್ ಅಪ್ಲಿಕೇಶನ್ ಫೀಸ್ ಕೂಡ ಇರಲ್ಲ ಇದಕ್ಕೆ. ಇಂಪಾರ್ಟೆಂಟ್ ಡೇಟ್ಸ್ ನೋಡೋದಾದರೆ, ಪ್ರಾರಂಭದ ದಿನಾಂಕ ಈಗಾಗಲೇ ಸ್ಟಾರ್ಟ್ ಆಗಿದೆ, ಎಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳಿದ್ದಾರೆ. ಅರ್ಜಿ ಸಲ್ಲಿಸಲು ಕೊಲೆಯ ಕೊನೆಯ ದಿನಾಂಕ ಬಂದುಬಿಟ್ಟು ಐದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಅಪ್ಲಿಕೇಶನ್ ಅಪ್ಲೈ ಮಾಡಲೇ ಮಾಡಲಿಕ್ಕೆ ಸೆಪ್ಟೆಂಬರ್ ಐದು ಕೊನೆಯ ಡೇಟ್ ಆಗಿರುತ್ತೆ. ಯಾವುದೇ ಎಕ್ಸಾಮ್ ಇಲ್ಲದೇ ಗೌರ್ಮೆಂಟ್ ಜಾಬ್ ಸಿಗೋದು ಕಷ್ಟ. ಈ ಒಂದು ಒಳ್ಳೆಯ ಅವಕಾಶವನ್ನು ಯುಟಿಲೈಸ್ ಮಾಡಿಕೊಂಡು ಗೌರ್ಮೆಂಟ್ ಜಾಬನ್ನು ಪಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ವೆಬ್ಸೈಟನ್ನು ಕೊಟ್ಟಿರ್ತೀನಿ, ನೀವು ಚೆಕ್ಔಟ್ ಮಾಡಿ. ಇದೇ ತರಹದ ಒಳ್ಳೆಯ ಜಾಬ್ ನೋಟಿಫಿಕೇಷನನ್ನು ಪಡೆಯಬೇಕೆಂದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.